ನೋಡ್ರಿ, ಎಲ್ಲರೂ ಕೇಳ್ರಿ. ಬೆಳಗಾವಿ AROದಿಂದ ಅಗ್ನಿವೀರ ಆರ್ಮಿ ರಿಸಲ್ಟ್ ಅನ್ನ ಈಗಾಗಲೇ ರಿಸಲ್ಟ್ ನೋಡಿರಿ ನೀವು. 13ನೇ ಲಿಸ್ಟ್ ಏನೋ ಬಿಟ್ರಿ ಮಾನ್ಯ, 12 ಅಲ್ಲ, 12ನೇ ಲಿಸ್ಟ್ ಬಿಟ್ರು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಾವಿ AROದಿಂದ ಅಗ್ನಿವೀರ ಆರ್ಮಿ ಆಯ್ಕೆ ಮಾಡ್ಕೊಂಡ್ರು. ಆಮೇಲೆ ಇನ್ನೊಂದು ವಿಶೇಷ, ಈ ಸಲ ಒಳ್ಳೆ ಅವಕಾಶ ಐತ್ರಿ. ಯಾರು ಅಗ್ನಿವೀರ ಆರ್ಮಿ ಈ ಸದ್ ನೆಕ್ಸ್ಟ್ ಮಂಗಳೂರು AROದಿಂದ ಯಾರು ನೀವು ಫಿಸಿಕಲ್ ಭಾಗವಹಿಸ್ತಾ ಇದ್ದೀರಿ, 100% 100ಕ್ಕೆ 100 ಗ್ಯಾರಂಟಿ ನೀವು ಪಾಸ್ ಹಾಕಿರಿ. ತಲೆ ಇಟ್ಟವ್ರಿ, ಪಾಸ್ ಹಾಕಿರಿ. ಯಾಕೆ ಹಾಕಿರಿ ಅಂದ್ರೆ ವೇಕೆನ್ಸಿ ಈ ಸಲ ಜಾಸ್ತಿ ಇದಾವ್ರಿ. ವೇಕೆನ್ಸಿ ಎಲ್ಲರಿಗೂ ಗೊತ್ತಿರಲಿ, ನೇವಿ, ಏರ್ಫೋರ್ಸ, ಅಗ್ನಿವೀರ ಆರ್ಮಿ ಎಲ್ಲ ಸೇರಿ ವರ್ಷಕ್ಕೆ 1 ಲಕ್ಷ ತಗೋದ್ ಮಾಡ್ಯಾರ ಸೀಟ್ ರೀ. ಮೊದಲು ಬರೀ 40,000 ಇತ್ತು ರೀ, 40,000 ಇತ್ತು, ತಲೆ ಇಟ್ಕೋರಿ. ಈಗ 1 ಲಕ್ಷ ಮಾಡ್ಯಾರ್ರಿ. ಅಂದ್ರೆ ಒಳ್ಳೆ ಅವಕಾಶ ಸಿಗ್ತದ ನಿಮ್ಗೆ, ಸುವರ್ಣ ಅವಕಾಶ. ಸಿಕ್ಕ ಅವಕಾಶನ ಬಳಸ್ಕೋಬೇಕು. ಅಂದ್ರೆ ಈಗ ವೇಕೆನ್ಸಿ ಭಾಳ ಅದಾವ. ಆಮೇಲೆ ಅಗ್ನಿವೀರ ಆರ್ಮಿ ಈಗಾಗಲೇ ಏನು ಒಳಗಡೆ ಹೋಗ್ಯಾರ, ಅವ್ರು 4 ವರ್ಷ ಮುಗಿಯಾಕ ಬತ್ರಿ, 4 ವರ್ಷ ಮುಗಿಯಾಕ ಬಂತು. ಅವ್ರನ್ನ 7 ವರ್ಷ ಮಾಡ್ತಾರೋ ಅಥವಾ ಕಂಟಿನ್ಯೂ ಮಾಡ್ತಾರೋ ಇನ್ನೂ ಚರ್ಚೆ ನಡೆದದ. ಆದ್ರೂ ಸಹಿತ ಬೇರೆ ಮೊದಲಿದ್ದಂಥ ಆರ್ಮಿಯವರು ಅವರು ರಿಟೈರ್ಡ್ ಭಾಳ ಜನ ಬರತ್ತಾರ್ರಿ. ಈ 2026 ಜೂನ್ ಒಳಗೆ ಭಾಳಷ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಆದ್ದರಿಂದ ನಿಮ್ಗೆ ಒಳ್ಳೆ ಸುವರ್ಣ ಅವಕಾಶ ಅದ, ಸಿಕ್ಕಂತ ಅವಕಾಶನ ಬಳಸ್ಕೋರಿ, ಪಾಸ್ ಆಗ್ರಿ. ಆಮೇಲೆ ಪ್ರತಿ ರವಿವಾರಕ್ಕೊಮ್ಮೆ ನಮ್ಮ ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರ ಮೂಡಲಗಿಯಲ್ಲಿ ನಿಮ್ಗೆಲ್ಲ ಗೊತ್ತದ, ಡೆಮೋ ಆರ್ಮಿ ರ್ಯಾಲಿಯನ್ನು ನಡೆಸ್ತಾ ಇದ್ವಿ. ಹೊರಗಿನವರು ಭಾಗವಹಿಸ್ಬೋದು, ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸ್ಬೋದು. ರನ್ನಿಂಗ್ ಮುಗಿದ ಮೇಲೆ ಪುಲಪ್ಸು, ಜಿಗ್ಜಾಗ್ ನಡಿಗೆ, ಲಾಂಗ್ ಜಂಪು, ಹೈಟು, ವೇಟು ಚೆಕ್ ಮಾಡ್ತೀವಿ. ಆಮೇಲೆ ಚೆಸ್ಟು ಚೆಕ್ ಮಾಡ್ತೀವಿ. ಅದ್ರ ಜೊತೆ ಏನಪ್ಪಾ ಅಂದ್ರೆ ಹೊರಗಿಂದ ಬಂದಂಥ ಅಭ್ಯರ್ಥಿಗಳಿಗೆ ನಾಷ್ಟಾ ವ್ಯವಸ್ಥೆ ಇರ್ತದೆ. ಬಹುಶಃ ಬೇರೆ ಹುಡುಗರು ಇದ್ದವ್ರು ಗೊತ್ತಿರ್ತೈತೆ ನಿಮಗೆ. ಅದಕ್ಕೆ ಇಲ್ಲಿ ಮುಗಿತತ್ ಇಲ್ಲೇ ಬಿಡಬೇಡ್ರಿ, ಅಲ್ಲಿ ಬಂದು ಅದನ್ನು ಮುಗಿಸ್ಕೊಂಡು ನಾಷ್ಟ ಮಾಡ್ಕೊಂಡ ಬರ್ಬೇಕು. ಗೊತ್ತಾಕತ್ರಿ ಹೊರಗಿಂದ ಬಂದವ್ರಿಗೆ? ಗೊತ್ತಾಕತ್ರಿ ಎಲ್ಲರಿಗೂ? ಓಡ್ತೀರಿ ಎಲ್ಲಾರು? ಜೋರ್ಸಿ ಓಡ್ತೀರಿ ಎಲ್ಲಾರು? ಓಡ್ತೀರಿ ಎಲ್ಲಾರು?
ರೆಡಿ.
ಫಸ್ಟ್ ರೌಂಡ್ ಓಡ್ತಾ ಇದಾರೆ ಈಗ. ಮಂಗಳೂರು AROದಿಂದ ಅಗ್ನಿವೀರ ಆರ್ಮಿ ಫಿಸಿಕಲ್ ನಡೀತಾ ಇದೆ. ಈಗಾಗಲೇ ಪರೀಕ್ಷೆಯನ್ನು ಪಾಸ್ ಮಾಡಿ ನೆಕ್ಸ್ಟ್ ಫಿಸಿಕಲ್ಗಾಗಿ ಕಾಯ್ತಕ್ಕಂಥ ಅಭ್ಯರ್ಥಿಗಳು ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಬಹಳ ವೇಗವಾಗಿ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ, ನಾವು ನೋಡ್ಬೋದು. ಫಸ್ಟ್ ರೌಂಡ್ ಬಹಳ ವೇಗವಾಗಿ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ, ಗಮನಿಸಬಹುದು. ಒಟ್ಟು 4 ರೌಂಡ್ ಇರ್ತಾವ. 1600 ಮೀಟರ್ ಓಟವನ್ನ 5 ನಿಮಿಷ 30 ಸೆಕೆಂಡ್ ಒಳಗಡೆ ಓಡಿದ್ರೆ ಫಸ್ಟ್ ಗ್ರೂಪು, 5:30ರಿಂದ 5:45ರೊಳಗೆ ಓಡಿದ್ರೆ ಸೆಕೆಂಡ್ ಗ್ರೂಪು, 5:45ರಿಂದ 6 ನಿಮಿಷ ಆದ್ರೆ ಥರ್ಡ್ ಗ್ರೂಪು, 6ರಿಂದ 6:15 ಆದ್ರೆ ಫೋರ್ತ್ ಗ್ರೂಪು. ಒಟ್ಟು 4 ಗ್ರೂಪ್ಗಳನ್ನ ಆಯ್ಕೆ ಮಾಡ್ತಾ ಇದೀವಿ. ಅಗ್ನಿವೀರ ಆರ್ಮಿ ರ್ಯಾಲಿ ಒಳಗೆ ಯಾವ ರೀತಿ ಸೆಲೆಕ್ಷನ್ ಮಾಡ್ತಿರ್ತಾರೆ ಅದೇ ಪ್ರೊಸೆಸ್ ಅನ್ನ ಇಲ್ಲಿ ನಾವು ಫಾಲೋ ಮಾಡ್ತಾ ಇರ್ತೀವಿ. ಪ್ರತಿಯೊಂದು ರೌಂಡ್ ಟೈಮ್ ಹೇಳ್ತಾ ಇರ್ತೀವಿ, ಗಮನಿಸ್ಬೋದು. ಪ್ರತಿಯೊಂದು ರೌಂಡ್ ಟೈಮ್ ಅನ್ನ ಹೇಳ್ತಾ ಇರ್ತೀವಿ, ಟೈಮ್ ಅನ್ನ ಗಮನಿಸ್ಬೋದು. 4 ರೌಂಡ್ ಕಂಪ್ಲೀಟ್, 4 ರೌಂಡ್ ಬಿಡಬೇಡ್ರಿ, 4 ರೌಂಡ್ ಕಂಪ್ಲೀಟ್ ಕೊಡ್ರಿ, 4 ರೌಂಡ್ ಕಂಪ್ಲೀಟ್ ಕೊಡ್ಬೇಕು. ಸರ್ ಟೈಮ್ ಅನ್ನ ಹೇಳ್ತಾ ಇರ್ತಾರೆ.
1 5, 1 6, 1 8, 1 9, 1 11, 1 12, 1 14, 1 16, 1 17, 1 1 20, 1 22, 1 23, 1 25, 1 27, 1 28, 1 30, 1 31, 33, 1 35, 1 36, 1 38, 1 40, 1 42, 1 43, 1 45, 1 46, 1 48, 1 50, 1 52, 1 53, 1 55.
ಈಗ ಸೆಕೆಂಡ್ ರೌಂಡ್ ಓಡ್ತಾ ಇದ್ದಾರೆ. ಸೆಕೆಂಡ್ ರೌಂಡ್ ಓಡ್ತಾ ಇದ್ದಾರೆ. ಈಗ ಫಸ್ಟ್ ರೌಂಡ್ ಮುಗಿಸಿ ಸೆಕೆಂಡ್ ರೌಂಡ್ ಓಡ್ತಾ ಇದ್ದಾರೆ. ಇನ್ನೇನು 200 ಮೀಟರ್ ಮಾತ್ರ ಅದ. ಬಹಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ, ಗಮನಿಸಬಹುದು. ನೆಕ್ಸ್ಟ್ ಮಂಗಳೂರು ಏರೋದಿಂದ ನಡೆಯತಕ್ಕಂಥ ರ್ಯಾಲಿಯಲ್ಲಿ ಭಾಗವಹಿಸ್ತಕ್ಕಂಥ ಅಭ್ಯರ್ಥಿಗಳು ಈಗಾಗಲೇ ಕಂಪ್ಯೂಟರ್ ಬೇಸ್ಡ್ ಪರೀಕ್ಷೆಯನ್ನು ಪಾಸ್ ಮಾಡಿ ನೆಕ್ಸ್ಟ್ ಫಿಸಿಕಲ್ಗಾಗಿ ಕಾಯ್ತಕ್ಕಂಥ ಅಭ್ಯರ್ಥಿಗಳು ಎರಡನೇ ರೌಂಡ್ ಓಡ್ತಾ ಇದ್ದಾರೆ. ನಾವು ನೋಡ್ಬೋದು, ಬಹಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಟೈಮ್ ಅನ್ನ ಗಮನಿಸೋಣ.
2 26, 2 28, 2 29, 2 30, 2 32, 2 33, 2 35, 2 36, 2 38, 2 40, 2 41, 2 43, 2 44, 2 46, 2 48, 2 49, 2 51, 2 53, 2 54, 2 56, 2 58, 2 59, 3 1, 3 3, 3 5, 3 7, 3 8, 3 10, 3 12, 3 14, 3 16, 3 18, 3 20.
ಈಗ ಮೂರನೇ ರೌಂಡ್ ಓಡ್ತಾ ಇದ್ದಾರೆ. ಬಹಳ ವೇಗವಾಗಿ ಮುಂದೆ ಇದ್ದಂತ ಅಭ್ಯರ್ಥಿ ಬಹಳ ವೇಗವಾಗಿ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾನೆ. ನಾವು ಟೈಮ್ ಅನ್ನು ನೋಡ್ಬೋದು. ಮೂರನೇ ರೌಂಡ್ ಓಡ್ತಾ ಇದ್ದಾರೆ ಅಭ್ಯರ್ಥಿಗಳು. ಇನ್ನೇನು ಕೇವಲ ಒಂದು 100 ಮೀಟರ್ ಮಾತ್ರ ಅದ ಮೂರನೇ ರೌಂಡ್ ಮುಗಿಲಿಕ್ಕೆ. ಬಹಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಮುಂದೆ ಇರ್ತಕ್ಕಂಥ ಅಭ್ಯರ್ಥಿ ಟೈಮ್ ಅನ್ನು ನಾವು ನೋಡ್ಬೋದು. ಮುಂದಿದ್ದಂತ ಅಭ್ಯರ್ಥಿ ಟೈಮ್ ಅನ್ನು ಗಮನಿಸಬಹುದು. ಈಗ ಸರ್ ಮತ್ತೆ ಟೈಮ್ ಅನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ.
3 47, 3 49, 3 51, 3 52, 3 54, 3 56, 3 58, 3 59, 4 1, 4 3, 4 5, 4 7, 4 9, 4 11, 4 13, 4 15, 4 17, 4:19, 4:21, 4:23, 4:25, 4:27, 4:29, 4:31, 4:34, 4:36, 4:38, 4:40, 4:42, 4:45, 4:47.
Last round, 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 last round. Last round. Last round. Last round. Last round. ಬಹಳ ವೇಗವಾಗಿ ಮುಂದಿರ್ತಕ್ಕಂಥ ಅಭ್ಯರ್ಥಿ ಓಡ್ತಾ ಇದ್ದಾನೆ. ಟೈಮನ್ನು ನೋಡ್ಬೋದು. ಫಸ್ಟ್ ಬರ್ತಕ್ಕಂಥ ಅಭ್ಯರ್ಥಿ ಟೈಮನ್ನು ಗಮನಿಸ್ಬೋದು, ನೋಡ್ಬೋದು. 4:59 5. Group 1, group 1, Group 1, group 1, group 1.
Group 1 ಅಲ್ಲಿ
ಆ ಕಡೆ ಇರಲಿ. Group 1, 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 group 2, group 2, group 2, group 2, group 2, group
ಆ ಕಡೆ ತಿರ್ಗ. ಓಡು ಓಡು ಓಡು, Very good. ಇಲ್ಲ ಇಲ್ಲ, 2 2.
Group 2, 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 group 3, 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 group 4, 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 4, group 4, group 4.
ಅಲ್ಲ ನೋಡಿ, ಹೋಗು. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಓಡ.
ಇರ್ಲಿಲ್ಲ ಲೆಕ್ಕ. ನಿನ್ನ ಹೆಸರು, ಜಿಲ್ಲೆ?
ಸಾಗರ್ ಮುತ್ತಪ್ಪ ಡೊಳ್ಳಿ, 10ನೇ ತಾಲೂಕು ಗುಂಡೇವಾಡಿ ಗ್ರಾಮ ರೀ.
ಓಕೆ, ಇರ್ಲಿಪ್ಪ, ದೇವ್ರು ಒಳ್ಳೇದು ಮಾಡ್ಲಿ. ಹಾ, ನಿಲ್ಲಿ ನಿಲ್ಬೇಕು.
ಸೌರಭ ಮುಖ್ಯ ಚಿಕ್ಕೋಡಿ ರೀ.
ಚಿಕ್ಕೋಡಿ, ಇಲ್ಲೇ ನಿಲ್ಲ, ಇಲ್ಲೇ ನಿಲ್ಲ, ಹೊರಗೆ ಹೋಗ್ಬೇಡ. ಇರ್ಲಿಪ್ಪ, ದೇವ್ರು ಒಳ್ಳೇದು ಮಾಡ್ಲಿ. ಹಾ ಹಾ, ನಿಕಾಲಿ, ಗೋಕಾಕ್.
ಯಳಪ್ಪ ರಪ್ಪ ನಿಕಾಲಿ ರೀ, ಗೋಕಾಕ್ ರೀ.
ಹಾ, ಇರ್ಲಿ. ಹಾ, ರಾಮದುರ್ಗ ತಾಲೂಕ್.
ಮೈಬೂಬ್ ಹಂದರ್ ರೀ, ರಾಮದುರ್ಗ ತಾಲೂಕು.
ಹಾ, ಗೋಕಾಕ್.
ಅಕ್ಷಯ್ ಉಸಿರು ಗೋಕಾಕ್ ರೀ.
ಇರ್ಲಿಪ್ಪ, ಫಸ್ಟ್ ಗ್ರೂಪ್ ಭಾಳ ಜನ ಹೊಡೆದ್ರಿ. ಹಾ, ಗೋಕಾಕ್.
ವಿಶಾಲ್ ಹೆರ್ಜಾರಿ ಗೋಕಾಕ್ ರೀ.
ಇರ್ಲಿಪ್ಪ, ದೇವ್ರು ಒಳ್ಳೇದು ಮಾಡ್ಲಿ. ಹಾ ಹಾ, ಓಕೆ, ಉಡುಪಿ.
ಸುಜಯ್ ಉಡುಪಿ.
ಹಾ, ಕೊಡಗು.
ತಮ್ಮಯ್ಯ ಕೊಡಗು.
ಓಕೆ. ಹಾ, ಪ್ರದೀಪ್ ಮಾಲಿಂಗ್ಪುರ್.
ಪ್ರದೀಪ್ ಮಾಲಿಂಪುರ್.
ಇರ್ಲಿಪ್ಪ, ಇರ್ಲಿ, ದೇವ್ರ ಒಳ್ಳೇದು ಮಾಡ್ಲಿ. ಹಾ, ಮಾಲಿಂಗ್ಪುರ್, ಕಿರಣ್ ಮಾಲಿಂಗ್ಪುರ್.
ಕಿರಣ್ ಮಾಲಿಂಪುರ್.
ಹಾ, ಅಶೋಕ್ ಮಾಲಿಂಗ್ಪುರ್.
ಅಶೋಕ್ ಮಾಲಿಂಪುರ್.
ಮಾಲಿಂಗ್ಪುರ್ ಹುಡುಗರು ಬಾದ್ರಿ. ಹಾ, ಮಾಲಿಂಗ್ಪುರ್.
ಹನುಮಂತ್ ಮಾಲಿಂಪುರ್.
ಹಾ, ರಮೇಶ್ ಮಾಲಿಂಗ್ಪುರ್.
ರಮೇಶ್ ಮಾಲಿಂಪುರ್ ಸರ್.
ನಿಂದು?
ಇಸ್ಮಾಯಿಲ್ ಮಾಲಿಂಪುರ್.
ಮಾಲಿಂಗ್ಪುರ್. ನಿಂದು?
ರಮೇಶ್ ಮಾಲಿಂಪುರ್.
Malingpur. Okay, Malingpur.
Pavan Malimpur.
Okay, first group ಬಂದಂಥ ಎಲ್ಲ ಅಭ್ಯರ್ಥಿಗಳಿಗೆ ನಮ್ಮ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದಿಂದ ಆಲ್ the best. Okay, ಎಲ್ಲ ಮುಗಿತನ ಕುಂಡಿರ್ಬೇಕು, ಎಲ್ಲಾರ್ದು ಮುಗಿತನ ಕುಂಡಿರ್ಬೇಕು. ಆರಾಮ್ ರೆಸ್ಟ್ ಮಾಡ್ಕೊಂಡು ಹೊರಗಡೆ ಬರಬೇಡ್ರಿ, ಯಾರು ಹೊರಗಡೆ ಬರಬೇಡ್ರಿ.
ಓಕೆ, ಸೆಕೆಂಡ್ ಗ್ರೂಪ್ ಬಂದಂಥವ್ರು ಲೈನ್ ಮಾಡ್ರಿ ತಮ್ಮ, ಲೈನ್ ಮಾಡು, ಏಯ್ ಲೈನ್ ಮಾಡು, ಲೈನ್ ಮಾಡು, ಲೈನ್ ಮಾಡು. ಅಲ್ಲಿ ಬರ್ಕೋರಿ, ಯಾರು ಬರ್ಕೊಂಡಿಲ್ಲ ನೋಡಿ, ಫಸ್ಟ್ ಗ್ರೂಪ್ನವ್ರು ಬರ್ಕೋರಿ. ಹಾಂ, ಹೆಸರು?
ಅಶೋಕ್ ರೋಣ ಅವ್ರು ಬೆಣಕಟ್ಟಿ ಸರ್.
ಬೆನಕಟ್ಟಿ. ಓಕೆ, ಇರ್ಲಿಪ್ಪ, ದೇವ್ರ ಹೋದ್ಮೇಲೆ. ಹಾಂ, ತೋಳ್ಗುಡ.
ರೆಹಾನ್ ಮಲ್ಲಾಪುರ ಕೌಲ್ಗುಡ.
ಹಾಂ, ಇರಲಿ. ಹಾಂ, ಬೆಳಗಲಿ.
ಪ್ರವೀಣ್ ಕುಮಾರ್ ಬೆಳಗಲಿ.
ಓಕೆ, ಇರ್ಲಿಪ್ಪ. ಹಾಂ, ಮಾಲಿಂಗ್ಪುರ್.
ಸಂಜು ಲಾಲಿಬುಡ್ಡಿ ಮಾಲಿಂಪುರ್.
ಇರಲಿ ಇರಲಿ ಇರಲಿ. ಹಾಂ, ಮಾಲಿಂಗ್ಪುರ್.
ಸಿದ್ದು ಮಣಿಕೇರಿ ಮಾಲಿಂಪುರ್.
ಓಕೆ,
ಸಾಗರ್ ಕೊನೇರ್ ಊರ್ಸೂಡ್.
ಯಾವರು? ಗದಗ್. ಹಾಂ, ಓಕೆ.
ಆಕಾಶ್ ನಾಗರ.
ಆಕಾಶ್ ನಾಗರಾಳ್. ಹಾಂ, ನಾಗರಾಳ್.
ವೆಂಕನಗೌಡ ನಾಗರಾಜ್.
ಹಾಂ, ವಿನಾಯಕ್ ಜಮಖಂಡಿ ಬೂದಿಯಾಳ್.
ವಿನಾಯಕ್ ಜಮಖಂಡಿ ಬುದಿಯಾಳ.
ಹಾಂ, ಕಲಬುರ್ಗಿ.
ಸಿದ್ದು ಕಲಬುರಗಿ.
ಹಾಂ, ಪವನ್ ಶಿವಮೊಗ್ಗ.
ಪವನ್ ಶಿವಮೊಗ್ಗ.
ಇರ್ಲಿಪ್ಪ, ಇರಲಿ, ದೇವ್ರ ಒಳ್ಳೇದು ಮಾಡಲಿ. ಹಾಂ, ಮಂಗಳೂರು.
ಪ್ರಸಾದ್ ಮಂಗಳೂರು.
ಹಾಂ, ಇರಲಿ ಇರಲಿ ಇರಲಿ, ಮಂಗಳೂರು. ಹಾಂ, ಸಂಜು ಬೆಳಗಾವಿ.
ಸಂಜೀವ್ ಬೆಳಗಾವಿ.
ಓಕೆ. ಹಾಂ, ಸಂತೋಷ್ ಹುಕ್ಕೇರಿ.
ಸಂತೋಷ್ ರೀ ಹುಕ್ಕೇರಿ.
ಇರ್ಲಿಪ್ಪ, ದೇವ್ರ ಒಳ್ಳೇದು ಮಾಡಲಿ. ಹಾಂ, ಬಿಜಾಪುರ.
ಹನುಮಂತ ಗೊಂಡಿ ಬಿಜಾಪುರ.
ಇರಲಿ. ಹಾಂ, ಗೊಲಬಾವಿ.
ಸುನಿಲ್ ಗೊಲವಾರಿ.
ಹಾಂ ಹಾಂ ಹಾಂ, ನೋಡ್ರಿ, ಸೆಕೆಂಡ್ ಗ್ರೂಪ್ ಬಂದಂಥ ಎಲ್ಲ ಭಾವಿ ಅಗ್ನಿವೀರರಿಗೆ ನಮ್ಮ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದಿಂದ all the best.
ನಾಗರಾಜ್ ಬದಾಮಿ. Thank you sir. Thank you sir.
ಹಾಂ, ಬರ್ರಿ. ಹಾಂ, ಮೂರನೇ ಗ್ರೂಪ್ ಬಂದಂಥ ಅಭ್ಯರ್ಥಿಗಳು ಸ್ವಲ್ಪರಲ್ಲೇ ಮಿಸ್ ಆಗಿದೆ ಅಟ್ಟ ನಿಮ್ಮದು. ಓಕೆ, ಹೆಸರು ಹೇಳ್ಬೇಕು.
Abhishek Rampur sir.
Abhishek Rampur.
Rampur.
Okay, ಇರ್ಲಿಪ್ಪ, ಇರ್ಲಿ, ದೇವ್ರ ಮಾಡಲಿ. ನಿಲ್ರಿ, ಮುಗಿತಾನ. ಹಾಂ, Terdal.
Madar Sab Terdal.
Okay, Malingpur.
Santosh Hudko Manipur.
Okay, ಮುಗಿತನ, ನಿಲ್ರಿ, ಇಲ್ಪ ಇಲ್ಲಿ, ದೇವ್ರ ಒಳ್ಳೇದು ಮಾಡಲಿ. ಹಾಂ, ನಿಲ್ ನಿಲ್ ನಿಲ್ರಿ, ಯಾರು ಹೊರಗೆ ಹೋಗ್ಬೇಡ್ರಿ, ಮುಗಿತನ. ಓಕೆ, ನಾಲ್ಕನೇ ಗ್ರೂಪ್ ಬಂದಂಥ ಅಭ್ಯರ್ಥಿಗಳು, ಫೋರ್ತ್ ಗ್ರೂಪ್ ಸೆಲೆಕ್ಷನ್ ಆಗುತ್ತೆ ಅಂತ ನಂಬಿಕೆ ಬಂದಂತೆಲ್ಲ ಸಾಕು. ನೀವು ಅಲ್ಲಿ ಫಸ್ಟ್ Excellant ಹೊಡೆದ ಹೊಡಿತೀರಿ. ಹಾಂ, ಹೆಸರು?
ಯಶವಂತ್ ಅಂತ.
ಯಶವಂತ್. ಯಾವ ಜಿಲ್ಲೆ?
ಕೊಡಗು.
ಕೊಡಗು. ಓಕೆ.
ನಿಂಗಣ್ಣ ಕರ್ಗಾವಿ.
ನಿಂಗಣ್ಣ ಕರ್ಗಾವಿ, ಚಿಂಚಲಿ.
ಚಿಂಚಲಿ.
ಹಾಂ, ಇರ್ಲಿಪ್ಪ. ಹಾಂ, ವಿಜಯಪುರ.
ಅನಿಕೇತ್ ರಾಠೋಡ್ ವಿಜಯಪುರ.
ಓಕೆ.
ಪ್ರಜ್ವಲ್ ಬಿಜೆ ಶಿವಮೊಗ್ಗ.
ಹಾಂ, ಶಿವಮೊಗ್ಗ. ಹಾಂ, ಮುಗುಳ್ಕೋಡ್.
ಬರ್ಮು ಮುಗುಳ್ಕೋಟೆ.
ಓಕೆ, ಇರಲಿ ಇರಲಿ. ಹಾಂ, ಮೈಸೂರು.
ಭರತ್ ಬಿಕೆ ಮೈಸೂರು.
ಹಾಂ, ಇರ್ಲಿಪ್ಪ, ಇರಲಿ ಇರಲಿ. ಹಾಂ, ಗುಲ್ಬರ್ಗ.
ಗುಲ್ಬರ್ಗ.
ಹೆಸರು ಹೇಳ್ಬೇಕು.
ವಿಶ್ವಸಾಯಿ.
ವಿಶ್ವಸಾಯಿ. ಹಾಂ, ಗೊಲ್ಬಾವಿ.
ಸುನಿಲ್ ಸಿದ್ದಾಪುರ ಗೊಲ್ಬಾಯ್.
ಹಾಂ,
ಭಗವಾನ್ ದೇಸಾಯಿ ಗೊಲಬಾವಿ.
ಗೊಲ್ಬಾವಿ. ಹಾಂ,
ಮಲ್ಲಿಕಾರ್ಜುನ ಅಣ್ಣಪ್ಪ ಅಂಬರ್ಗಿ ಮಾಸ್ತಿಹೊಳಿ.
ಮಸ್ತಿಹೊಳಿ. ಯಾವ ಜಿಲ್ಲೆ? ಬೆಳಗಾವಿ ಜಿಲ್ಲೆ. ಹಾಂ, ಮುಗುಳಿ.
ವಿಕಾಸ್ ಶಿಂದೆ ಮುಗ್ಳಿ.
ಹಾಂ,
ಗಂಗಾಧರ್ ಪಾಟೀಲ್ ಅಂಕಲ್ಗಿ.
ಅಂಕಲ್ಗಿ, ಧರ್ಮಟ್ಟಿ.
ಶ್ರೀನಿವಾಸ್ ಕುಟ್ರಿ ಧರ್ಮಟ್ಟಿ.
ಓಕೆ, ಇರ್ಲಿಪ್ಪ, ದೇವ್ರ ಒಳ್ಳೇದು ಮಾಡಲಿ. ಹಾಂ, ನೋಡ್ರಿ, ಈಗ ನೀವು ನಾಲ್ಕನೇ ಗ್ರೂಪ್ ಬಂದಾರೆ ಅಂದ್ರು ಅಲ್ಲಿ ರ್ಯಾಲಿ ಒಳಗೆ ನೀವು Excellant ಆರಾಮ್ ಹೊಡೆದ ಹೊಡಿತೀರಿ. ಇಲ್ಲಿ ಓಡೋ ಮೈಂಡ ಅಲ್ಲಿ ಓಡೋ ಮೈಂಡ ಚೇಂಜ್ ಇರ್ತದೆ. ನೀವು 100ಕ್ಕೆ 100 ಗ್ಯಾರಂಟಿ ಹೊಡಿತೀರಿ. ಓಕೆ, ನೋಡ್ರಿ, ಡೆಮೋ ಆರ್ಮಿ ರ್ಯಾಲಿಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಮತ್ತೊಮ್ಮೆ ನಮ್ಮ ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರ ಮೂಡಲಗಿಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ನೆಕ್ಸ್ಟ್ ಪುಲಪ್ಸು, ಜಿಗ್ಜಾಗ್ ನಡಿಗೆ, ಲಾಂಗ್ ಜಂಪು, ಹೈಟು, ವೇಟು, ಚೆಸ್ಟು ಇರ್ತದೆ. ಅದಕ್ಕೆ ಎಲ್ಲ ಅಭ್ಯರ್ಥಿಗಳು ಅಲ್ಲಿ ಭಾಗವಹಿಸಬೇಕು.
ನಮ್ಮ ಸಂಸ್ಥೆಯಲ್ಲಿ SSC GD, SSC MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ 21ನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ SSC GD, BSF, CRPF, Assam Rifles, ITBP, CISF, SSB ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.